ಹತ್ತು.
ಹತ್ತು.
ಅಂದ್ರೆ ಅವರೇಜ್ ನಿಮ್ಮ ಇನ್ಕಮ್ ಹಸ ಮತ್ತೆ ಕುರಿ ಎಲ್ಲ ಸೇರಿ ನಿಮ್ ಮಂತ್ಲಿ ಇನ್ಕಮ್ ಎಷ್ಟಾಯ್ತಿದೆ?
ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಆಯ್ತದೆ.
ಹಾ, ಒಂದ್ ತಿಂಗ್ಳಿಗೆ ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ ರೂಪಾಯಿ ಆಯ್ತು
ಅಂದ್ರೆ ಯಾವ ಒಂದು I T B T ಕೆಲ್ಸಕ್ಕಿಂತ ಜಾಸ್ತಿ ತೆಗಿತಾ ಇದ್ದೀರಾ ಅಂತ.
ಜಾಸ್ತಿ.
ಹಾ
ಒಂದೂವರೆ.
ಸರ್ ನಮಸ್ತೆ.
ನಮಸ್ತೆ.
ಎಷ್ಟು ವರ್ಷದಿಂದ ಈ ಹಸಿಂದು ನೀವು ಫಾರ್ಮ್ ಮಾಡಿದ್ದೀರಾ ಸರ್?
ನಾವಾಗಲೇ ಒಂದು ಹದಿನೈದು ವರ್ಷ ಆಯಿತು.
ಹದಿನೈದು ವರ್ಷ.
ಹದಿನೈದು ವರ್ಷ.
ಹದಿನೈದು ವರ್ಷದಿಂದ ಎಷ್ಟು ಹಸಗಳು ಕಟ್ಟಿದ್ದೀರಾ ಸರ್ ಫಸ್ಟ್ ಇಂದ?
ಫಸ್ಟ್ ನಾವು ಫಸ್ಟು ಸ್ಟಾರ್ಟಿಂಗ್ ತಂದಿದ್ದೆ ಒಂದು ನಾಲ್ಕು.
ಹಾ
ಆಮೇಲೆ ಎಲ್ಲ ಬ್ರೀಡಿಂಗ್ ಪರ್ಪಸ್ ನಮ್ಮವಯ.
ಹಾ
ಅದರಲ್ಲಿ ಈಗ ಮಧ್ಯ ಮಧ್ಯೆ ಒಂದೊಂದು ತಂದ್ಕೊಂಡಿದ್ದು ಆಲ್ ಪರ್ಪಸ್ಗೆ ಅಂದ್ಬಿಟ್ಟು ಕಮ್ಮಿರು ನಾವು ತೊಂಬತ್ತು ಲೀಟ್ರ್ ಹಾಕೋ ಒಂದು ಟೈಮ್ಗೆ.
ಹ್ಮ್ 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 ಒಂದ್ ಟೈಮ್ಗೆ.
ಒಂದು ಟೈಮಿಗೆ ತೊಂಬತ್ತು ಲೀಟ್ರ್ ಹಾಕೋವು.
ಹಾ ಹಾ ಹಾ
ಈಗಲೂ ಆ ಪ್ರೆಸೆಂಟ್ ತೊಂಬತ್ತು ಲೀಟ್ರ್ ಐತೆ ಇವಾಗಲೂ.
ಹ್ಮ್ ಹ್ಮ್
ಬೆಳಗ್ಗೆ ತೊಂಬತ್ತು, ಸಂಜೆ ತೊಂಬತ್ತು.
ಹಾ
ಎಲ್ಲ ಬ್ರೀಡಿಂಗ್ ಪರ್ಪಸ್ ನಮ್ಮ ಎಲ್ಲ ಎಚ್ ಎಫ್. ನಾವು ಮನೆ ಜ
ಅಂದ್ರೆ ನೀವು ಫಸ್ಟ್ ಹಸಗಳು ಎಲ್ಲಿಂದ ತಂದಿದ್ದು ಸರ್ ಇದು?
ನಾವು ಇಲ್ಲೇ ಲೋಕಲಲ್ಲಿ ತಂದಿದ್ದು.
ಲೋಕಲ್ ಅಂದ್ರೆ ಹೊರಗಡೆಯಿಂದ ಏನು ಹಸಗಳು ತಂದಿಲ್ಲ.
ಲೋಕಲ್, ಎಲ್ಲ ಹೊರಗಡೆಯಿಂದ ಎಲ್ಲೂ ತಂದಿಲ್ಲ.
ಹಾ, ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ನೀವು ಒಂದು ಜಾಸ್ತಿ ಹಸಗಳು ಕಟ್ಟಿದ್ರ ಅಥವಾ ಚಿಕ್ಕದ್ರಿಂದ ದೊಡ್ಡದು ಆಮೇಲೆ ಮಾಡ್ಕೊಂಡು?
ಇಲ್ಲಿ ಫಸ್ಟ್ ತಂದಿದ್ದೆ ನಾ ಎರಡು, ನಾವು ಎರಡು ಫಸ್ಟು ಕರ ಹಾಕಿಸ್ಕೊಂಡು ಹಾಕಿಸ್ಕೊಂಡು ತಂದಿದ್ದು.
ಎರಡು ಹಸ. ಹಾ ಹಾ ಅದನ್ನ ಕರಗಳು ಹಾಕ್ಸ್ಕೊಂಡು ಮಾಡಿದ್ದ. ಹಾ
ಆಮೇಲೆ ನಾ ಎರಡಾದ್ಮೇಲೆ ನಾಲ್ಕು ಆದವು.
ಹಾ
ನಾಲ್ಕರಿಂದ ಇನ್ನೊಂದೊಂದು ಎರಡೆರಡು ತಂದು ಮದ್ ಮಧ್ಯದಲ್ಲಿ ತಂದು.
ಹ್ಮ್ ಹ್ಮ್
ಆಮೇಲೆ ಎಲ್ಲ ನಮ್ಮ ಅವೇ ಕರುಗಳೆಲ್ಲ ಕ ಗಬ್ಬಾದ್ವಲ್ಲ, ಅವೇ ಜಾಸ್ತಿ ಆಗಿದ್ದು.
ಹ್ಮ್ ಹ್ಮ್ ಈಗ ಹಸಿಂದು ನಿಮ್ಗೆ ಈ ಹಸಿಂದು ಫಾರಮ್ಮೆ ಮಾಡ್ಬೇಕು, ಹಸನೇ ನಾವು ಕಟ್ಟಿ ಸಾಕ್ಬೇಕು ಅಂತ ಯಾಕೆ ಅನ್ನಿಸ್ತು?
ನಾವು ಬೇರೆ ಕಡೆ ಹೋದ್ರು ಹದಿನೈದು ಇಪ್ಪತ್ತು ಸಾವಿರ ಕೊಡ್ತಾರೆ.
ಹಾ, ಸಂಬಳ.
ನಮ್ಗೆ ಇಲ್ಲೇ ಆ ಸಂಬಳ ತಗೊಂಡು ಎಲ್ಲಿ ಮಾಡೋಕ್ಕಾಯ್ತದೆ?
ಹ್ಮ್
ಇಲ್ಲ ಆದ್ರೆ ನಾವು ಇಲ್ಲೇ ಮಾಡ್ಕೋಬೋದು. ನಮ್ಮ ಜಮೀನು ನೋಡ್ಕೋಬೋದು, ನಮ್ಮ ತೋಟನೂ ನೋಡ್ಕೋಬೋದು, ಮತ್ತು ದನಗಳಿಗೂ ಆದಂಗೆ ಆಯ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಇನ್ನೊಬ್ರ ಸಂಬಳ ಕೈ ಚಾಯ್ತಂಗೆ ಹೋಯ್ತತೆ ನಮ್ದು.
ಹಾ, ಅಂದ್ರೆ ಇದ್ರಲ್ಲಿ ಈಗ ಹಸಿನ್ ಫಾರಂ ಮಾಡಿದ್ರೇನೆ ರೆಗ್ಯುಲರ್ ಆಗಿ ಕೆಲಸ ಬೆಳಗಿನ ಸಂಜೆವರೆಗೆ ಕೆಲಸ ಇರುತ್ತಾ?
ಹಾಂ, ಇಲ್ಲ ಇಲ್ಲ, ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಗಂಟೆ ನಮ್ಗೆ ಕೆಲಸ.
ಹಾ
ಒಂಬತ್ತು ಗಂಟೆ ಒಂದು ಅರ್ಧ ಗಂಟೆ ಜಾಸ್ತಿ, ಹತ್ತು ಗಂಟೆ.
ಹಾ ಹಾ
ಇನ್ನು ಮೇವು ಮೇವು ತರೋದಿನ ಒಂದಿನ ಫ್ರೀ ಆಗಿದ್ರೆ ಸಾಕು.
ಮೇವಿಂದೆಲ್ಲ ಯಾವ ರೀತಿ ಮಾಡ್ತೀರಾ ಸರ್ ಇದಕ್ಕೆ?
ಮೇವು ನಮ್ಮ ತೋಟದಲ್ಲಿ ಸಿಗುತ್ತೆ, ಸಾಲದವರು ತಗೋತೀವಿ, ಹೊರಗಡೆಯಿಂದ ತಗೋತೀವಿ.
ಹಾ ಹ್ಮ್ ಹ್ಮ್ ಅಂದ್ರೆ ಹೊರಗಡೆಯಿಂದ. ಹಾ ಹ್ಮ್ ಇದರಿಂದ ಈಗ ನೀವು ಮೇವು ತಗೊಂಡು ಎಲ್ಲ ಹಾಕಿ ನಿಮ್ಗೆ ಎಷ್ಟು?
ನಮ್ಮದೇ ಗಾಡಿ ಐತೆ, ಅದ್ರಲ್ಲಿ ತಗೋಬತ್ತೀವಿ. ಇದ್ರೊಳಗೆ ಅಂದರೆ ಒಂದು ಇಪ್ಪತ್ತೈದು ಲೀಟ್ರು ಮೂವತ್ತು ಲೀಟ್ರ್ ಹಾಲು ಹಾಕಿದ್ರೆ ವರ್ಕೌಟ್ ಆಗಲ್ಲ.
ಹಾ,
ಕಮ್ಮಿ ಮಿನಿಮಮ್ ಐವತ್ತು ಲೀಟ್ರ್ ಮೇಲೆ ಹಾಕ್ಬೇಕು.
ಅಂದ್ರೆ ಎಷ್ಟು ಹಸಗಳು ಇಟ್ಕೊಂಡಿರ್ಬೇಕು ಆ ರೀತಿಯ?
ಐವತ್ತು ಲೀಟ್ರ್ ಹಾಕೋಕ್ಕೆ ಏನು ಒಂದು ಆರು ಏಳು ಇದ್ರೂ ಹಾಕ್ಬೋದು.
ಹಾ, ಆರು ಏಳು ಹಸ ಇದ್ರು.
ನಮಗೆ ಕಂಟಿನ್ಯೂ ಹೋಗ್ಬೇಕು, ವರ್ಷ ಪೂರ ಕಂಟಿನ್ಯೂ ಹೋಗ್ಬೇಕು.
ಹಾ ಹ್ಮ್ ಅಂದ್ರೆ ರೆಗ್ಯುಲರ್ ಆಗಿ ಹಾಲು ಹಾಕ್ತಾನೆ ಇರ್ಬೇಕು.
ಕಂಟಿನ್ಯೂ ಹಾಕ್ತಾನೆ ಇರ್ಬೇಕು. ಆ ಥರ ಆದ್ರೆ ಲಾಸ್ ಬರಲ್ಲ, ಇಲ್ಲ ಅಂದ್ರೆ ಲಾಸ್ ಬರುತ್ತೆ.
ಹಾ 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 ಹಾ
ಕಂಟಿನ್ಯೂ ಹಾಕೊಂಡವ್ರು ಲಾಸ್ ಬರಲ್ಲ.
ಹಾ ಅಂದ್ರೆ ಈಗ ನಿಮ್ದು ತಿಂಗಳ ಪೇ ವೀಕ್ಲಿನ ಅಥವಾ ಮಂತ್ಲಿನ ಪೇಮೆಂಟ್ ನಿಮ್ದು?
ಕಮ್ಮಿ ಅಂದ್ರೆ ತೊಂಬ ನಮಗೆ ಹದಿನೈದು ದಿವಸದ ಪೇಮೆಂಟು.
ಹದಿನೈದು. ಎಷ್ಟು ಬರುತ್ತೆ ಸರ್ ಒಂದ್ಸಲಿ ಪೇಮೆಂಟ್?
ನಮಗೆ ಈಗ ನಂದು ಒಂದು ನಲವತ್ತೈದು ಅಂದರೆ ತೊಂಬತ್ತು ಸಾವಿರ ಬರುತ್ತೆ.
ಫಿಫ್ಟೀನ್ ಡೇಸ್ಗೆ ತೊಂಬತ್ತು ಅಂದ್ರೆ ಅಲ್ಲಿಗೆ ನಿಮ್ಗೆ ಒಂದು ಅವರೇಜ್ ಒಂದ್ ಎರಡು ಲಕ್ಷ ಸ್ಯಾಲ್ರಿ ಮಂತ್ಲಿ ಬರ್ ಬರ್ತಾ ಇದೆ.
ಫಿಫ್ಟೀನ್ ಡೇಸ್ಗೆ ಬರುತ್ತೆ ಬರ್ತದೆ.
ಅದ್ರಲ್ಲಿ ಖರ್ಚು ಎಷ್ಟು ಹೋಗುತ್ತೆ?
ಖರ್ಚು ಒಂದು ಹದಿನೈದು ದಿವ್ಸದ ಆಯ್ತದೆ, ಹದಿನೈದು ದಿವ್ಸದ ಉಳ್ಕೊತದೆ, ಅರ್ಧ ಉಳಿತೆ.
ಹಾ, ಅಂದ್ರೆ ಅರ್ಧ ಹೋಗಿ ಅರ್ಧ ಉಳಿಯುತ್ತೆ. ಅಂದ್ರೆ ಈಗ ಹಸಗಳನ್ನ ಸರ್ ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೆ, ಈಗ ನಾವು ಹೈನುಗಾರಿಕೆ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿರ್ತಾರೆ.
ಹಾಂ, ಅದು ಬೇರೆ ಕಡೆ ಎಲ್ಲ ಲೇಬರ್ ಎಲ್ಲ ತಂದು ಮಾಡೋದಾದ್ರು ಸುಮ್ಮನೆ ಮನೇಲಿದ್ರು ಆಯ್ತದೆ.
ಹಾ
ನಾವು ಮನೆ ಜನ ಆದ್ರೂ ಮಾಡ್ಕೊಂಡ್ರಿ ಯಾವ ತೊಂದರೆ ಇಲ್ಲ, ಏನೂ ಇಲ್ಲ, ಯಾವ ಸಂಬಳನೂ ಮಾಡಂಗಿಲ್ಲ.
ಹ್ಮ್
ಇದು ಮನೆ ಸಂಬಳ ಅಂತ ಇದನ್ನೇ ಮಾಡ್ಕೊಂಡಿರ್ಬೋದು,
ಅದೇ ಬೇರೆ ಕಡೆ ಹೋಗಿ ಹದಿನೈದು ಇಪ್ಪತ್ತು ಸಾವಿರ ಕೆಲಸ ಮಾಡೋದ, ಬೆಳಿಗ್ಗೆ ಒಂದ್ ಎರಡು ಅವರ್, ಸಂಜೆ ಒಂದ್ ಎರಡು ಅವರ್ ಕೆಲಸ.
ಮಾಡೋದ ಇದ್ರಲ್ಲೇ ಮಾಡ್ಕೋಬೋದು. ಎರಡು ಅವರ್ ಅಚ್ಚುಕಟ್ಟಾಗಿ ಮಾಡ್ಕೊಂಡು ನಮ್ದಲ್ಲಿ ಇರ್ಬೋದು.
ಹಾ
ಯಾರ ತಕೋಗಿ ಇನ್ನೊಬ್ರು ತಕೋಗಿ ಬೇಡಂಗಿಲ್ಲ, ಕಾಡಂಗಿಲ್ಲ, ಏನಿಲ್ಲ.
ಹಾ
ನಮ್ಮ ದುಡ್ಡು ನಮ್ಮ ಕಾಸು ಎಷ್ಟೊತ್ನಲ್ಲಿ ಬೇಕಾದ್ರೂ ಸಿಗುತ್ತೆ.
ಹ್ಮ್ ಅಂದ್ರೆ ಈಗ ಹ್ಮ್ Government dairy.
ಗೌರ್ಮೆಂಟ್ ನಾವು ಅಕ್ಷಯ ಕಲ್ಪ ಆ ಕಲ್ಪ ಈ ಕಲ್ಪ ಇಲ್ಲ, ನಮ್ಮದು government dairy.
ಹಾ ಹ್ಮ್ ಹ್ಮ್ ಹ್ಮ್
Government dairy ಮಾಮೂಲಿ ಎಲ್ಲ ಚೆನ್ನಾಗೈತೆ. ಗೌರ್ಮೆಂಟ್ ಡೈರಿಗೆ ಹಾಕ್ತೀವಿ, ನಮ್ದೇನು ಯಾವತ್ತು ಹಾಲು ಹಿಂದಕ್ಕೆ ಬಂದೂ ಇಲ್ಲ, ಕೊಟ್ಟೂ ಇಲ್ಲ,
ಹಾ ಅಂದ್ರೆ ಇದೆಲ್ಲ ಫ್ಯಾಟ್ ನೋಡಿ, ಫ್ಯಾಟ್ ಅಲ್ಲೇ ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೆ ನೀವೇನ್ ಹೇಳ್ತೀರಾ ಸರ್?
ಎಲ್ಲ ಚೆನ್ನಾಗೈತೆ.
ಇನ್ ಮುಂದೆ ಫ್ಯೂಚರ್ ಈಗ ನಾನು ಹದಿನೈದು ಇಪ್ಪತ್ತು ಸಾವಿರ ಕೆಲಸ ಬೇಡ ನನಗೆ, ನಾನು ಊರ್ ಕಡೆ ಬಂದು ಹಸ ಸ್ಟಾರ್ಟ್ ಮಾಡ್ತೀನಿ.
ಅವರು ಅವ್ರ ತೋಟ ಜಮೀನಿದ್ರು ಅಚ್ಚುಕಟ್ಟಾಗಿ ಮಾಡ್ಕೊಂಡು ನಮ್ದಿಲ್ಲಿ ಇರ್ಬೋದು, ಮಾಡ್ಬೋದು.
ಹಾ, ಈಗ ಜಮೀನ್ ಇಲ್ಲ, ಸ್ವಲ್ಪ ಜಮೀನ್ ಇದೆ ನಮ್ಮ ಹತ್ರ, ಒಂದು ಇಪ್ಪತ್ತು ಗುಂಟೆ ಇದೆ.
ಸ್ವಲ್ಪ ಒಂದು ಇಪ್ಪತ್ತು ಗುಂಟೆ ಇದ್ರು ಮಾಡ್ಕೋಬೋದು, ಒಂದು ನಾಲ್ಕು ಹಸ ಕಟ್ಕೊಂಡು ಮಾಡ್ಕೋಬೋದು.
ಹಾ ನಾಲ್ಕು ಹಸ ಇಟ್ಕೊಂಡು ಮಾಡ್ಬೋದು.
ನಾಲ್ಕು ಹಸ ಕಟ್ಕೊಂಡು ಹೊರಗಡೆ ಒಂದು ಸ್ವಲ್ಪ ಮೇವು ತಂದು ಮಾಡ್ಕೊಂಡು ಇವ್ರು ಸ ತರ್ಸಾಯ್ಕೊಂಡ್ರೆ ಹಿಂಸೆ ಆಯ್ತದೆ.
ಹ್ಮ್ ಹ್ಮ್ ಹಾ
ಅವರೇ ಹೋಗಿ ತಂದು ಮಾಡ್ಕೊಂಡ್ರೆ ಆಯ್ತದೆ, ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹಾ ಹ್ಮ್ ಅಂದ್ರೆ ಈಗ ಹಸುಗಳಿಗೆ ಆ, ಈ ಸಮಸ್ಯೆಗಳು ಬರುತ್ತಲ್ಲ, ಕೆಚ್ಚಲು ಬಾವು ಆಗ್ಬೋದು, ಅವೆಲ್ಲ ಬರಬಾರ್ದು ಅಂದ್ರೆ ಯಾವ ರೀತಿ ಮೇಂಟೆನೆನ್ಸ್ ಮಾಡ್ಬೇಕು ಸರ್ ಅವಕ್ಕೆ?
ಅವೆಲ್ಲ ನಾವು ಅವೆಲ್ಲ ನಾವು ನೋಡ್ಕೋಬೇಕು. ಕ್ಲೀನಿಂಗ್ ಇರ್ಬೇಕು ಅಷ್ಟೇ, ಕ್ಲೀನಿಂಗ್ ಇರ್ಬೇಕು, ಕೊಟ್ಟಿಗೆ ಕ್ಲೀನಿಂಗ್ ಇರ್ಬೇಕು.
ಹಾ ಅಂದ್ರೆ ನೀವೆಲ್ಲ ಹಾ
ಕೊಟ್ಟಿಗೆ ಕ್ಲೀನಿಂಗ್ ಇದ್ದು ಬರೀ ಮ್ಯಾಟ್ ಹಾಕ್ಬಿಟ್ರೆ ಬಂದಂಗಿಲ್ಲ, ಮ್ಯಾಟ್ ಒಳಗೂ ಹುಳ ಇರ್ತದೆ, ಅದೆಲ್ಲ ಕ್ಲೀನಾಗಿ ತೊಳ್ಕೊಂಡು ಪಳ್ಕೊಂಡು ಮಡಿಕೊಂಡ್ರೆ ನೀಟಾಗಿ ಯಾವ ಇದು ಬರೋಲ್ಲ.
ಹಾ ಹ್ಮ್
ಮೆಡಿ
ಅಂದ್ರೆ ಖರ್ಚು ಸ್ವಲ್ಪ ಸೇವ್ ಮಾಡ್ಬೇಕು, ನಾವು ಇದ್ದಿದ್ರಲ್ಲಿ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅನ್ನೋರ್ಗೆ ಏನ್ ಏನ್ ಹೇಳ್ತೀರಾ ನೀವು?
ಅದು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಮಾಡ್ಕೋಬೋದು.
ಹಾ
ಅವರು ಒಂದು ಎರಡು ಹಸು ತಂದ್ಕೊಂಡು ಅದ್ರಲ್ಲಿ ಬ್ರೀಡಿಂಗ್ ಪರ್ಪಸ್ ಮಾಡ್ಕೊಂಡು ಹೋದ್ರೆ ಅನುಕೂಲ ಆಯ್ತದೆ.
ಹಾ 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 ಹಾ
ತಂದು ತಂದು ಮಾಡ್ತೀನಿ ಅಂತ ಅಂದರೆ ಒಂದು ಸ್ವಲ್ಪ ರಿಸ್ಕ್ ಆಯ್ತದೆ.
ಹ್ಮ್ ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಸರ್ ಹಸಿಗೆ ನೀವು?
ನಾವು ನಾವು ಕ ಹಾಕಿರೋದೇ ಒಂದು ನಾಲ್ಕೂವರೆ ಲಕ್ಷ ಐದು ಲಕ್ಷ ಹಾಕಿದ್ದೀವಿ ಅಷ್ಟೇ ಫಸ್ಟು.
ಹಾ, ಫಸ್ಟ್ ಸ್ಟಾರ್ಟಿಂಗ್. ಇವತ್ ಈ ಪ್ರೆಸೆಂಟ್ ಎಷ್ಟು?
ಈ ಕೊಟ್ಟಿಗೆಗೆಲ್ಲ ಜಾಸ್ತಿ ಆಗೈತೆ.
ಹಾ
ಕೊಟ್ಟಿಗೆ ನಾವು ಸಿಂ ಸಿಂಪಲ್ ಆಗಿ ಮಾಡ್ಕೊಂಡು ಹಂತ ಹಂತವಾಗಿ ಮಾಡ್ಕೊಂಡು ಇದೊಂದು ಸೈಡ್ ಫಸ್ಟ್ ಇದು ಫಸ್ಟ್ ಇದೇ ಮಾಡ್ಕೊಂಡಿದ್ದು, ಆಮೇಲೆ ಕಾಂಕ್ರೀಟ್ ಗಿಂಕ್ರೀಟ್ ಹಾಕೊಂಡು ಮಾಡ್ಕೊಂಡು ಇತ್ತಾಗ ಈಗ ಒಂದು ಎರಡು ವರ್ಷದಲ್ಲಿ ಮಾಡಿದ್ದೀವಿ.
ಹಾ ಹ್ಮ್ ಹಾ ಹ್ಮ್ ಹಾ ಅಂದ್ರೆ ಈಗ ಪ್ರೆಸೆಂಟ್ ಎಷ್ಟು ಮಾಲ್ ನಿಮ್ಮ ಹತ್ರ ಈಗ ಈಗ ಎಲ್ಲ ಅವರೇಜ್ ಹದಿನಾರು ಅಂದ್ರೆ ಟೋಟಲ್ ಎಷ್ಟು ಸೇಲ್ ಮಾಡಿದ್ರೆ ಎಷ್ಟು ಸಿಗ್ಬೋದು ನಿಮ್ಗೆ?
ಈಗ ಅವರೇಜ್ ಹದಿನಾರು ಇದೆ, ಹದಿನಾರು ಇದೆ. ಇದೆಲ್ಲ ಸಿಕ್ಕಿದ್ರೆ ಒಂದು ಹದಿನೈದು ಲಕ್ಷ ಮೇಲೆ ಸಿಗುತ್ತೆ,
ಹದಿನೈದು ಲಕ್ಷ. ನೀವು ಹಾಕಿದ್ದು ನಾಲ್ಕು ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಹದಿನೈದು ಲಕ್ಷ ಮೇಲೆ ಸಿಗುತ್ತೆ.
ನಾಲ್ಕು ಲಕ್ಷ ಅಂದ್ರೆ ನಿಮ್ಗೆ ಈಗ ಹಾಲ್ನಲ್ಲಿ ಎಷ್ಟು ದುಡ್ದಿರ್ಬೋದು ಸರ್ ಈಗ?
ನಾವೇನು ಲೆಕ್ಕ ಹಾಕೊಂಡಿಲ್ಲ,
ಅಲ್ಲ, ಒಂದು ಅವರೇಜ್ ಎಷ್ಟು?
ಅವರೇಜು ನಮ್ಗೆ ಇದ್ರಲ್ಲೇ ಆದಾಯ ಆಗೈತೆ, ನಾವೆಲ್ಲ ಇದ್ರಲ್ಲೇ ಬದುಕಿರೋದು ಇದ್ರಲ್ಲೇ.
ಹಾ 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 ಅಂದ್ರೆ ನಿಮ್ಗೇನ್ ಅನ್ನಿಸ್ತಿಲ್ವಾ ಬೆಂಗಳೂರಿಗೆ ಹೋಗಿ ನಾನು ದುಡಿಬೇಕು?
ತೋಟ ನಮ್ಗೇನಿಲ್ಲ, ಬೆಂಗಳೂರು ಪಂಗ್ಳೂರು ಇಲ್ಲ, ಅವ್ಯಾವ ಇಲ್ಲ ನಮಗೆ, ಮಾಡೇ ಇಲ್ಲ, ನಾವು ಹೋಗೇ ಇಲ್ಲ ಬೆಂಗಳೂರು.
ಸ್ಟಾರ್ಟಿಂಗ್ ಬೆಂಗಳೂರಲ್ಲಿ ಕೆಲಸ ಮಾಡಿರೋದು ಇಲ್ಲ. ಹಾ ಬೆಂಗಳೂರು.
ನಾವೇ ಸಂಬಳ ಕೊಡ್ತಾ ಇದೀವಿ, ನಾವೇ
ಹಾ, ಅಂದ್ರೆ ನೀವೇ ಇಪ್ಪತ್ತೈದು ಸಾವಿರ ಬೇರೆ ಸಂಬಳ ಕೊಡ್ತಾ ಇದ್ದೀರಾ.
ಸಂಬಳ ಕೊಡ್ಬೋದು ನಾವೇ, ಆ ಥರ ಐತೆ.
ಹಾ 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 ಅಂದ್ರೆ ಈಗ ಸರ್, ಈಗ ಹಾಲು ಈ ಇಳುವರಿ ಜಾಸ್ತಿ ಆಗ್ಬೇಕು ಅಂದ್ರೆ ಯಾವ ರೀತಿ ಹಸುಗಳಿಗೆ ಫುಡ್ ಮೇಂಟೈನ್ ಮಾಡ್ಬೇಕು, ಆಮೇಲೆ ಎಷ್ಟು ಟೈಮ್ ಫುಡ್ ಮೇಂಟೈನ್ ಮಾಡ್ಬೇಕು?
ಹಾಂ, ಫುಡ್ಡು ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಕೊಡ್ತೀವಿ, ಇನ್ನು ಸಂಜೆ ಒಂಬತ್ತು ಗಂಟೆಗೆ ಕೊಡ್ತೀವಿ, ಎರಡೇ ಟೈಮು.
ಹಾ ಹ್ಮ್ ಅಂದ್ರೆ ಎರಡೇ ಟೈಮು. ಹಾ, ಅಂದ್ರೆ ಇದನ್ನೆಲ್ಲ ಕೊಡ್ ಹ್ಮ್
ಮತ್ತು ತಿಂಡಿ ಎಲ್ಲ ಕೊಡ್ತೀವಿ, ಫೀಡ್ಸ್ ಕೊಡ್ತೀವಿ, dairy K M F feed feeds ಕೊಡ್ತೀವಿ, ಮತ್ತು ಚ ಹಿಂಡಿ ಕೊಡ್ತೀವಿ, ಮತ್ತು ಗೋಧಿ ಬೂಸ ಐತೆ, ಬೂಸ ಐತೆ, ಎಲ್ಲ ಕೊಡ್ತೀವಿ.
ಹಾ ಹ್ಮ್ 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 ಅಂದ್ರೆ ನಾಲ್ಕು.
ನಾಲ್ಕು ಥರ ಐಟಮ್ ಕೊಡ್ತೀವಿ, ನಾಲ್ಕು ಥರ ಐಟಮ್.
ಸೈಲೇಜ್ ಯಾವ ರೀತಿ ನೀವೇ ಮಾಡ್ಕೊಳ್ಳೋದು ಅದು?
ಸೈಲೇಜ್ ಮೇವು ನಾವೇ ಮಾಡ್ಕೊಂಡಿದ್ದೀವಿ, ನಾವೇ ಮಾಡ್ಕೊಂಡಿದ್ದೀವಿ.
ಹಾ ಹಾ ಅದನ್ನ ಮಾಡಿ ಇಟ್ಕೊಂಡ್ರೆ.
ಮಿಷಿನರಿ ಎಲ್ಲ ಐತೆ, ನಾವೇ ಮಾಡ್ಕೊತೀವಿ.
ಹಾ ಹ್ಮ್ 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 ಅಂದ್ರೆ ಹಸ ಒಂದೇ ಮಾಡಿದ್ರಾ ಅಥವಾ ಆಡು, ಕುರಿ, ಕೋಳಿ?
ಆ ಆಡು ಕುರಿ ಕೋಳಿಲ್ಲ, ಕುರಿ ಮತ್ತೆ ಸುಮ್ಮನೆ ನಮ್ಗೆ ಇರೋಕೆ ಮಾಡ್ಕೊಂಡಿದ್ವಿ.
ಹಾ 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 ಅಂದ್ರೆ ಎಷ್ಟು ಸಾಕಿದ್ರ ಸರ್?
ಒಂದು ಹತ್ತವೆ, ಹತ್ತು
ಹತ್ತು. ಅಂದ್ರೆ ಅವರೇಜ್ ನಿಮ್ಮ ಇನ್ಕಮ್ ಹಸ ಮತ್ತೆ ಕುರಿ ಎಲ್ಲ ಸೇರಿ ನಿಮ್ ಮಂತ್ಲಿ ಇನ್ಕಮ್ ಎಷ್ಟಾಯ್ತಿದೆ?
ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಆಯ್ತದೆ, ಒಂದೂವರೆ ಲಕ್ಷ ರೂಪಾಯಿ ಆಯ್ತು
ಹಾ, ಒಂದ್ ತಿಂಗ್ಳಿಗೆ ಒಂದೂವರೆ ಲಕ್ಷ. ಅಂದ್ರೆ ಯಾವ ಒಂದು I T B T ಕೆಲ್ಸಕ್ಕಿಂತ ಜಾಸ್ತಿ ತೆಗಿತಾ ಇದೀರಾ ಅಂತ.
ಜಾಸ್ತಿ.
ಹಾ ಹಾ
ಒಂದೂವರೆ ಲಕ್ಷ ರೂಪಾಯಿ ಆಯ್ತದೆ. ಕಮ್ಮಿ ಅಂತ ಅಂದ್ರೆ ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಉಳ್ಕೊತದೆ.
ಹಾ ಎಲ್ಲ ಹೋಗಿ ನಿಮ್ಗೆ ಖರ್ಚೆಲ್ಲ ಕಳೆದು ಎಂಬತ್ತು ಸಾವಿರ ರೂಪಾಯಿ ಉಳಿಯುತ್ತೆ.
ಎಂಬತ್ತು ಸಾವಿರ ಆಲ್ರೆಡಿ ಉಳಿಯುತ್ತೆ.
ಹಾ, ಅಂದ್ರೆ ಈಗೆಲ್ಲ ಸ್ಟಾರ್ಟ್ ಮುಂದೆ ನಾವು ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿರೋರಿಗೆ ಮಾಡಿ ಅಂತ ಹೇಳ್ತೀರಾ?
ಮಾಡ್ಬೋದು, ಮಾಡ್ ಕಷ್ಟ ಬಿದ್ದು ಮಾಡ್ಬೇಕಷ್ಟೇ.
ಹಾ ಹಾ
ಕಷ್ಟ ಒಂದು ಸ್ವಲ್ಪ ಕಷ್ಟ ಅನ್ನಂಗಿಲ್ಲ ಅದ, ನಮ್ಮ ಮನೆ ಇದು ಮಾಡ್ಕೊಂಡ್ರೆ ಮಾಡ್ಕೋಬೋದು, ಮನೆಯವರೇ ಮಾಡ್ಕೊಂಡ್ರೆ ಉತ್ತಮ.
ಹಾ ಅಂದ್ರೆ ಮನೆಯವ್ರೇ ಮಾಡ್ಬೇಕು ಅಂತ ಹೇಳ್ತೀರಾ? ಹಾ, ಈಗ ಇನ್ ಕೆಲವ್ರು ಸರ್ ಈಗ ಲೇಬರ್ ಇಟ್ಟಿ ನಾವು ಹಸಗಳನ್ನ ಸಾಕ್ತಿವಿ ಅಂತಾನು ಹೇಳ್ತಾರೆ.
ಲೇಬರ್
ಅವ್ರಿಗೇನು ಅಂದ್ರೆ ಈಗ ನಾನು ಬೆಂಗಳೂರು ಕೆಲ್ಸದಲ್ಲಿ ಇದ್ದೀನಿ, ಬಟ್ ಅಲ್ಲಿ ಒಂದು ಫ್ಯಾಮಿಲಿ ಇಡ್ತೀನಿ, ಹಸ ಮಾಡ್ತೀನಿ ಅನ್ನೋ ಒಂದು ಇಂಟೆನ್ಷನ್ ಇರುತ್ತೆ ಕೆಲವ್ರಿಗೆ. ಅವ್ರಿಗೆ ಏನ್ ಹೇಳ್ತೀರಾ?
ಅವರು ಹೋಯ್ತಾ ಬರ್ತಾ ನೋಡ್ಕೊಂಡಿದ್ದು ಮಾಡಿಸ್ಕೊಂಡು ಹೋದ್ರೆ ಅನುಕೂಲ.
ಹಾ
ಅವ್ರ ಮೇಲೆ ಬಿಟ್ಟು ಹೋದ್ರೆ ಅವ್ರಿಗೆ ನೀಟಾಗಿ ನೋಡ್ಕೊಳಕ್ಕಲ್ಲ, ಯಾವುದೋ ಒಂದು ಟೈಮ್ ಬರ್ತಾರೆ, ಯಾವುದೋ ಒಂದು ಟೈಮ್ ಇದು ಮಾಡ್ತಾರೆ.
ಹಾ
ಹಾಲು ಕರಿದವರು ಭಾವ ಆಯ್ತವೆ, ಹಸುಗಳು ಹೋಯ್ತವೆ, ಅದರಿಂದ ಲಾಸ್ ಬರ್ತದೆ.
ಹಾ ನೀವು ಈ ರೀತಿ ಸಿಂಪಲ್ ಆಗಿ ಮಾಡಿದಿರಲ್ಲ, ಕೆಲವರು ಹೈಟೆಕ್ ಆಗಿ ಮಾಡ್ಬೇಕು, ಅದಕ್ಕೆಲ್ಲ ಫೆಸಿಲಿಟಿ ಇರ್ಬೇಕು, ಆಮೇಲೆ ವಾಶ್ ಮಾಡಿ ಎಲ್ಲ ನಾವು ಅಂತ ಹೇಳ್ತಾರೆ.
ಹಾಂ, ಅವೆಲ್ಲ ಮಾಡ್ಬೇಕು ಅಂತ ಅಂದ್ರೆ ಹೈಟೆಕ್ ಮಾಡ್ಕೊಂಡಿರ್ತಾರ ಅವರು.
ಹಾ
ಸುಮ್ಮನೆ ಹೋಗಿ ಬಂದು ಈ ಹೈಟೆಕ್ಗಿಂತ ಇಲ್ಲ ಚೆನ್ನಾಗೈತಲ್ಲ ಇದೆಯಾ.
ಹಾ, ಅಲ್ಲ ಇದು ಸಿಂಪಲ್ ಆಗಿದೆ, ಬೆಸ್ಟ್ ಇದೆ.
ಹಾಂ, ಇದು ಗಾಳಿ ಚೆನ್ನಾಗಿ ಆಡುತ್ತೆ, ಗಾಳಿ ಆಡುತ್ತೆ.
ಹಾ, ಗಾಳಿ ಆಡುತ್ತೆ. ಅಂದ್ರೆ ಕೆಲವರು ಎಲ್ಲ ಫ್ಯಾನ್ ಫಿಟ್ ಮಾಡ್ತೀವಿ, ಆಮೇಲೆ ಎಲ್ಲ ನೀರ್ ಕೂಲರ್ ಇರ್ಬೇಕು.
ಇದು ನಮಗೆ ಓಪನ್ ಸೆಡ್ ಐತಲ್ಲ, ಗಾಳಿ ಚೆನ್ನಾಗೈತೆ, ಹಂಗಾಗಿ ಏನಿಲ್ಲ.
ಹಾ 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 ಹಂಗಾಗಿ ಏನ್ ನಿಮ್ಗೆ ಪ್ರಾಬ್ಲಮ್ ಅನ್ಸಿಲ್ಲ.
ಎಲ್ಲ ಪಿಕಪ್ ಮಾಡಿದ್ರೆ ಇದಾಯ್ತದೆ, ಸ್ಪ್ಯಾನ್ ಎಲ್ಲ ಬೇಕಾಗುತ್ತೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇದು ಓಪನ್ ಗಾಳಿ ಅಲ್ವಾ, ಗಾಳಿ ಬಡುತ್ತೆ, ಚೆನ್ನಾಗೈತೆ, ಸೊಳ್ಳೆ ಗಿಳ್ಳೆ ಇರಲ್ಲ.
ಅಂದ್ರೆ ಈ ಸಗಣಿ ಎಲ್ಲಾನು ನೀವು ಆಗ್ಲಿದ್ದಾಗ್ಲೇ ಎಲ್ಲ ತೆಗೆದ್ಬಿಡ್ತಾರ.
ಅವಾಗ್ಲದು ಎತ್ಬಿಡೋದೆ ಬೆಳಗ್ಗೆ.
ಹಾ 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 ಅಂದ್ರೆ ಈಗ ಕೆಲವರು ಸೆಡ್ ಹಾಕಿ ಸಗಣಿನೇ ಎತ್ತಲ್ಲ, ನಾವು ಒಂದ್ ವರ್ಷ ಸೆಡ್ ಅಲ್ಲೇ ಹಂಗೆ ಸಗಣಿ ಇರುತ್ತೆ.
ಅದೆಲ್ಲ ಪಟಾಕು ಬಿಡಂಗ್ ಮಾಡ್ಕೋಬೇಕು, ನಮ್ಗಿಲ್ಲಿ ಜಾಗ ಇಲ್ವಲ್ಲ, ಆದ್ರಿಂದ ಈ ಥರ ಮಾಡ್ಕೊಂಡಿದ್ವಿ.
ಹಾ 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 ಹ್ಮ್ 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 ಹಾ ಹ್ಮ್ ಹಾಲ್ ಕರೆಯೋದೆಲ್ಲ ಮಿಷಿನ್ ಮಿಷಿನ್ ಅಲ್ಲೇ.
ಬಿಟ್ರೆ ಇನ್ನೂ ಚಂದ, ಬಿಟ್ರೆ ಇನ್ನೂ ಚಂದ. ಮಿಷಿನೇ ಎಲ್ಲ ಡಬ್ ಡಬಲ್ ಮಡಿಕೊಂಡಿದ್ವಿ ಮಿಷಿನ.
ಹಾ ಹಾ ಹ್ಮ್
ಒಂದು ಸ್ಪೇರ್ ಕೆಟ್ಟವ್ರು ಒಂದು ಇರಂಗೆ, ಜನ್ರೇಟ್ರ್ ಗಿನ್ರೇಟ್ರ್ ಎಲ್ಲ ಐತೆ, ಎಲ್ಲ ಮಡಿಕೊಂಡಿದ್ವಿ.
ಹ್ಮ್ ಹಾ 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 ಅಂದ್ರೆ ಈಗ ಪ್ರೆಸೆಂಟ್ ಈಗ ಹಾಲ್ ಕೊಡ್ತಾ ಇರೋದು ಎಷ್ಟು ಹಸ ಇದೆ ಸರ್ ಈಗ?
ಪ್ರೆಸೆಂಟು ಒಂದು ಒಂಬತ್ತವೆ, ಒಂಬತ್ತು ತೊಂಬತ್ತು ಲೀಟ್ರ್ ಹಾಕ್ತೀವಿ.
ಒಂಬತ್ತು ಈಗ ಪ್ರೆಸೆಂಟ್ ಕೊಡ್ತಿದೆ. ಒಂಬತ್ತರಿಂದ ತೊಂಬತ್ತು ಲೀಟರ್ ಆಗ್ತಾ ಇದ್ದೀರಾ? ಹಾ, ಅಂದ್ರೆ ಒಂದೊಂದು ದಿವಸ ಎಷ್ಟು?
ನೂರು ಲೀಟ್ರ್ ಹಾಕ್ತೀವಿ, ಮಿನಿಮಮ್ ತೊಂಬತ್ತು ಲೀಟ್ರು.
ಹಾ, ತೊಂಬತ್ತು ಲೀಟ್ರು. ಅವರ ಒಂದ್ ದಿವಸ ಏರುಪೇರು ಆದ್ರೂ ತೊಂಬತ್ತು ಲೀಟ್ರು.
ಮಿನಿಮಮ್ ಏರುಪೇರು ಆದರೂ ಅಲ್ಲಿ ಬರಲೇಬೇಕು.
ಒಟ್ನಲ್ಲಿ ನೂರು ಲೀಟರ್ ಆಗ್ತಾ ಇದ್ರ ಒಂದ್ ಟೈಮ್ಗೆ ಒಂದ್ ಟೈಮ್ಗೆ ಅಂದ್ರೆ ಟೋಟಲ್ ಬೆಳಗ್ಗೆಯಿಂದ ಸಂಜೆ ಎರಡು ಟೈಮ್ ಸೇರಿ ಇನ್ನೂರು ಲೀಟ್ರು.
ನೂರು ಲೀಟ್ರು ಒನ್ ಟೈಮ್ಗೆ ಇನ್ನೂರು ಲೀಟ್ರು.
ಅಂದ್ರೆ ಈಗ ಈ ಮಾಡಿ ಸ್ಟೋರೇಜ್ ಮಾಡ್ಕೊಂಡು ನಾವು ಹೊರಗಡೆಯಿಂದ ಮೇವು ತಂದು ಮಾಡ್ತೀವಿ ಅಂತ ಕೆಲವು ಟಾರ್ಗೆಟ್ ಇಟ್ಕೊಂಡು ಆ ತರ ಮಾಡಿದ್ರೆ ವರ್ಕೌಟ್ ಆಗುತ್ತೆ ಸರ್ ಅದು?
ಆ ಥರ ಮಾಡಿದರೆ ವರ್ಕೌಟ್ ಆಗಲ್ಲ.
ಹಾ
ರೇಟು ಕಮ್ಮಿ ಇದ್ದಾಗ ಮಾಡ್ಕೋಬೇಕು.
ಹಾ
ಪಶು ಆಹಾರ ಮೇವು ಕಮ್ಮಿ ಇರೋದ್ರಿಂದ ಮಾಡ್ಕೊಂಡ್ರೆ ಅನುಕೂಲ ಆಗಿರ್ತದೆ.
ಹಾ ಹ್ಮ್ ಹ್ಮ್
ಜಾಸ್ತಿ ಮಳೆ ಹಿಡ್ಕೊಂಡಾಗ ನಮಗೆ ಸೇವ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವಾಗ ರೇಟ್ ಜಾಸ್ತಿ ಕೊಟ್ಟು ತಂದು ಹಾಕದ ಸ್ಟೋರೇಜ್ ಮಾಡ್ಕೊಂಡ್ರೆ ಅನುಕೂಲ.
ಹ್ಮ್ ಹ್ಮ್
ಮಳೆಗಾಲ ಬಂದಾಗ ಅಚ್ಚುಕಟ್ಟಾಗಿ ನಮ್ದಲ್ಲಿದ್ದು ಹಾಕ್ಯಂಡು ಮೇವು ಹಾಕ್ಯಂಡು ಇರ್ಬೋದು, ಅಂಥದ್ದೇನು ತೊಂದರೆ ಇರಲ್ಲ.
ಹ್ಮ್ ಹ್ಮ್ ಅಂದ್ರೆ ಈಗ ಇವತ್ತಿನ ಒಂದು ಯುವ ಯುವಕರುಗಳೀಗ ನಾವು ಹೊಸ ಮಾಡ್ಬೇಕು ಅಂತ ಏನಾರ ಇಂಟೆನ್ಷನ್ ಅವ್ರಿಗೆ, ಈಗ ಕೆಲವ್ರಿಗೆ ಬೆಂಗಳೂರಲ್ಲಿ ಇರಕ್ ಇಷ್ಟ ಇರಲ್ಲ, ಹಿಂಸೆ ಮೇಲೆ ಮನೆ ಪ್ರೆಷರ್ಗೋಸ್ಕರ ಇರ್ತಾರೆ.
ಹಾಂ, ಇರಾಗಿಲ್ಲ ಅವ್ರಿಗೆ ಮಾಡ.
ಏನೋ ಒಂದ್ ಇಪ್ಪತ್ತು ಸಾವಿರ ತೆಗೆದು ಒಂದ್ ಚೀಟಿನೋ ಅಥವಾ ಯಾವ್ದೋ ಒಂದು ಇ ಎಂ ಐ ಕಟ್ಟಕ್ಕೋಸ್ಕರ ಬಾಳ್ಮೆ ಮಾಡ್ತಾ ಇರ್ತಾರೆ.
ಹಾಂ, ಇರ್ತಾರಲ್ಲಿ
ಅವ್ರಿಗೀಗ ನಾನು ಊರಲ್ಲಿ ಹೋಗಿ ನಾಲ್ಕು ಕಸ ಮಾಡ್ಬೇಕು ಏನೋ ಮಾಡೋಣ ಅಂತ ಇರ್ತಾರೆ.
ಅವ್ರು ಅವ್ರ ತೋಟ ಜಮೀನೆಲ್ಲ ಇರ್ತದಲ್ಲ, ಬಂದು ಅಚ್ಚುಕಟ್ಟಾಗಿ ಮಾಡ್ಕೊಂಡಿರ್ಬೋದು ಇರ್ಬೋದು.
ಅವ್ರಿಗೆ ಮಾಡ್ಕೊಂಡು ಹೋದ್ರೆ ಉತ್ತಮ ಅಂತ ಹೇಳ್ತೀರಾ? ಹಾ ಹಾ
ನಾಲ್ಕು ಹಸು ಆದ್ರೆ ಒಂದು ಬೆಂಗಳೂರಲ್ಲಿ ಏನು ಸಂಬಳ ತೆಗಿತಾನೆ ಆ ಸಂಬಳ ತಕ್ಕೊಂಡಿರ್ಬೋದು.
ಹ್ಮ್ ನಾಲ್ಕು ಕಸ ಆದ್ರೆ ಆದ್ರೆ ಫ್ಯಾಮಿಲಿ ಮೇಂಟೈನ್ ಮಾಡ್ಕೊಂಡು ಆರಾಮಾಗಿರ್ಬೋದು ಅಂತ.
ನಾಲ್ಕು ಹಸು ಆದ್ರೆ ಆರಾಮಾಗಿರ್ಬೋದು, ರಿಸ್ಕ್ ಇರಲ್ಲ.
ಹಾ, ರಿಸ್ಕ್ ಇರಲ್ಲ. ಹಾ, ಅಂದ್ರೆ ಬೆಳಿಗ್ಗೆ ಒನ್ ಅವರ್ ಸಂಜೆ ಒಂದ್ ಅವರ್ ಕೆಲಸ.
ಬೆಳಗ್ಗೆ ಒನ್ ಅವರ್ ಸಂಜೆ ಅವರು.
ಹಾ
ಅದ್ರೊಳಗೆ ಒಂದು ನಾಲ್ಕು ಟಗರು ಪಗರು ತಂದು ಮಾಡಿಕೊಂಡ್ರೆ ಅದು ಬೇರೆ ಎಕ್ಸ್ಟ್ರಾ ಒಂದು ಒಂದು ಒಂದೂವರೆ ಲಕ್ಷ ವರ್ಷಕ್ಕೆ ಇನ್ಕಮ್ ಆಗುತ್ತೆ.
ಹಾ ಅದು ಎಕ್ಸ್ಟ್ರಾ ಇನ್ಕಮ್, ಅಡಿಷನಲ್ ಇನ್ಕಮ್ ಆಗುತ್ತೆ ಅಂತ.
ಇದರಲ್ಲೇ ಇದೇ ಮೇವು ತಿನ್ಕತತೆ, ಇದೇ ತಿಂಡಿ ತಿನ್ಕತತೆ, ಆಯ್ತದೆ.
ಹಾ ಹ್ಮ್ ಅಂದ್ರೆ ಇನ್ ಗೊಬ್ಬರದಲ್ಲಿ ನಿಮ್ಗೆ ಎಷ್ಟು ಇನ್ಕಮ್ ಬರುತ್ತೆ ಸರ್?
ಗೊಬ್ಬರನ ಒಂದು ಎರಡು ಲಕ್ಷ ರೂಪಾಯಿ ಗೊಬ್ಬರ ಸಿಗುತ್ತೆ ನಮಗೆ.
ಎಷ್ಟು ತಿಂಗಳಿಗೊಮ್ಮೆ?
ಒಂದು ತಿಂಗಳಿಗೆ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಗೊಬ್ಬರ ಸಿಗುತ್ತೆ ನಮಗೆ ಒಂದು ತಿಂಗಳು.
ಒಂದ್ ತಿಂಗಳಿಗೆ ಒಂದ್ ಇಪ್ಪತ್ತು ಸಾವಿರ.
ನಮ್ಮ ತೋಟ ಜಮೀನ್ಗೆ ಹಾಯ್ಕೊಂಡು
ಹಾ, ಎಲ್ಲ ನಿಮ್ ತೋಟಕ್ಕೆ ಹಾಕಿ
ಹಾಕಿದ್ರು ಕಮ್ಮಿ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಸಿಗುತ್ತೆ.
ಇಪ್ಪತ್ತು ಸಾವಿರ ರೂಪಾಯಿ ಗೊಬ್ಬರ. ಅಂದ್ರೆ ವರ್ಷಕ್ಕೆ ನಿಮ್ಗೆ ಹೆಂಗೆ ಹೋದ್ರು ಒಂದ್ ಮೂರ್ ಲಕ್ಷ ಚಿಲ್ಲರೆ
ಇಪ್ಪತ್ತು ಸಾವಿರ ಕಮ್ಮಿ ಅಂದ್ರೆ ಎರಡು ಎರಡೂವರೆ ಲಕ್ಷ ರೂಪಾಯಿಂದು ಗೊಬ್ಬರ ಸಿಗೇ ಸಿಗುತ್ತೆ ನಮಗೆ, ಸಿಗುತ್ತೆ.
ವರ್ಷಕ್ಕೆ. ಅಂದ್ರೆ ಹಸ ಮಾಡಿದ್ರೆ ಎಲ್ಲದ್ರಲ್ಲೂ ಇನ್ಕಮ್ಮೇ.
ಇನ್ಕಮ್ಮೇ ಪ್ರತಿಯೊಂದು ನಮ್ಮ ತೋಟಕ್ಕೆ ಹಾಯ್ಕೋಬೋದು, ಮಾರ್ಕೋಬೋದು, ಎಲ್ಲಾನು ಮಾಡ್ಬೋದು.
ಹಾ, ಯಾವ್ದೇ ರೀತಿ. ಹಾ, ಅಂದ್ರೆ ಈಗ ಸರ್, ಈಗ ಕೆಲವ್ರು ಹೇಳ್ತಾರೆ ಹಸ ಮಾಡೋದಕ್ಕಿನ್ನ ಚಿಕ್ಕ ಕರುಗಳನ್ನ ತಂದು ಮಾಡಿದ್ರೆ ಒಳ್ಳೆ ಇನ್ಕಮ್ ಇದೆ ಅಂತ ಹೇಳ್ತಾರೆ.
ಹ್ಞೂ
ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಕರುಗಳಿಗೆ ಅವಕ್ಕೆ ಅಂದ್ರೆ ನಾವು ಒಂದು ನಾಲ್ಕು ಹಸು ಮಡಿಕೊಂಡ್ರೆ ಆ ಕರು ತಂದು ಮಡಿಕೊಂಡ್ರೆ ಅದ್ರ ಹಾಲು ಒಂದ್ ಸ್ವಲ್ಪ ಹಾಕೋಬೋದು, ಅದು ಬೆಳ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹಾ, ಬೆಳ್ಕೊಳತ್ತೆ ಅಂತ. ಹಾ,
ಈಗ ಬರೀ ಅದನ್ನೇ ತಂದ್ರೆ ಅದಕ್ಕೆ ನಾವೇ ಕೈಲಿಂದ ದುಡ್ಡು ಹಾಕ್ಬೇಕಾಯ್ತದೆ.
ಕೈಯಿಂದ ದುಡ್ಡು ಅಂದ್ರೆ ಒಳ್ಳೆ ಇನ್ಕಮ್ ಇದೆ ಅಂತ ಹೇಳ್ತಾರಲ್ಲ.
ಕಮ್ಮಿ ಅಂದ್ರೆ ಇದಕ್ಕೆ ಇನ್ಕಮ್ ಇರುತ್ತೆ, ಅದಕ್ಕೆ ಡೈಲಿ ಮೂರು ಲೀಟ್ರು ಎರಡೂವರೆ ಲೀಟ್ರ್ ಅಂತೂ ಹಾಲು ಕೊಡಲೇಬೇಕು ಕೊಡಲೇಬೇಕು ಒಂದು ಟೈಮ್ಗೆ ಎರಡೂವರೆ ಲೀಟ್ರ್ ಕೊಡಬೇಕು.
ಹ್ಮ್ ಕೊಡ್ಲೇಬೇಕು. ಹಾ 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 ಕೊಡ್ಬೇಕು. ಹಾ ಹ್ಮ್
ಇದು ಹನ್ನೊಂದು ತಿಂಗಳು ಹನ್ನೊಂದು ತಿಂಗಳು ಕರು ಫಲವಾಗಿದೆ. ಈಗ ಹದಿನೈದು ತಿಂಗಳು ಹದಿನೈದು ತಿಂಗ್ಳಿಗೆ ಗಬ್ಬಾಗೈತೆ, ಐದು ತಿಂಗಳು ಗಬ್ಬಾಗೈತೆ.
ಹ್ಮ್ ಹಾ
ಐದು ತಿಂಗಳು ಇದು ಹನ್ನೊಂದು ತಿಂಗಳು, ಇದು ಹುಟ್ಟಿ ಹದಿನಾರು ತಿಂಗಳಾಗೈತೆ.
ಹ್ಮ್ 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 ಹಾ ಹ್ಮ್ ಐದ್ ತಿಂಗಳು ಫಲ.
ಹದಿನಾರು ತಿಂಗಳಿಗೆ ಐದು ತಿಂಗಳು ಫಲ ಆಗೈತೆ, ಐದು ತಿಂಗಳು ಫಲ ಫಲ ಆಗೈತೆ ಇದು.
ಹ್ಮ್ ಅಂದ್ರೆ ಹದಿನಾರು ತಿಂಗಳು ಅಂದ್ರೆ ವರ್ಷದ ಮೇಲೆ ನಾಲ್ಕು ತಿಂಗಳು.
ವರ್ಷದ ಮೇಲೆ ನಾಲ್ಕು ತಿಂಗಳು
ಹಾ, ಅಂದ್ರೆ ಒಳ್ಳೆ ಅದು ವರ್ಷದ ಮೇಲೆ ನಾಲ್ಕು ತಿಂಗಳು ಅಂತ ಅನ್ಸೋದೇ ಇಲ್ಲ ಅದು ನೋಡಿದ್ರೆ.
ಅನ್ಸೋದಿಲ್ಲ.
ಹಾ
ನೋಡಿ ಇದು ಅದು ಗಬ್ಬಾಗೈತೆ, ಅದು ಅದು ಮೂರು ತಿಂಗಳು ಮೂರು ತಿ ಎರಡೂವರೆ ತಿಂಗಳು ಫಲ ಅದುವೆ.
ಹ್ಮ್ ಹ್ಮ್ ಹಾ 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 ಹಾ
ಇದು ಗಬ್ಬಾಗಿದೆ, ಇದು ಎರಡೂವರೆ ತಿಂಗಳು ಫಲ.
ಎರಡೂವರೆ ತಿಂಗಳು ಫಲ.
ಎರಡೂವರೆ ತಿಂಗಳು ಫಲ ಚೆಕ್ ಮಾಡ್ಸೈತೆ ಆಲೆ.
ಹಾ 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 ಹಾ
ಹಾಂ, ಎರಡೂವರೆ ತಿಂಗಳು ಫಲ. ಅದು ನೋಡಿ ಚಿಕ್ಕ ಹಸಿಂದು ಇದ್ರ ತಾಯಿ ಕೊಳ್ಳಿ ಅಂತ ಕಟ್ಕೊಂಡಿದ್ದು, ಇದ್ರದ್ದು ಸಾಕಿದ್ದು.
ಹಾ ಹ್ಮ್
ಇದು ನಾಲ್ಕು ತಿಂಗಳು ಫಲ.
ಹ್ಮ್ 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 ಅಂದ್ರೆ ಕರುಗಳು ಯಾವ ನೋಡಿದ್ರು ಈ ತರ ವರ್ಷದ್ದು ಕರುಗಳು ಇವು ಅಂತಾನೆ ಅನ್ಸೋದೇ ಇಲ್ಲ.
ಎರಡು ಸೇಮು. ಇಲ್ಲ, ಇದು ಹತ್ತುವರೆ ತಿಂಗಳಿಗೆ ಬಂದಿತ್ತು, ಕೊಡ್ಸಿತ್ತಿಲ್ಲ.
ಹಾ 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 ಅಂದ್ರೆ ನಿಮ್ಮ ಹತ್ರ ಇರೋದೆಲ್ಲ ಎಚ್ ಎಫ್ ಎಲ್ಲ, ಎಚ್ ಎಫ್ ಬ್ರೀಡ್ ಎಲ್ಲ
ಹನ್ನೊಂದು ತಿಂಗಳಿಗೆ ಕೊಡ್ಸಿದ್ದೇನೆ, ಈಗ ಹದಿನಾರು ತಿಂಗಳು ಇದಕ್ಕೆ ಈಗ. ಎರಡು ಸೇಮು, ಎಲ್ಲ ಎಚ್ ಎಫ್, ಒಂದೆರಡು ಆಲ್ ಬ್ಲಾಕ್ ಅವೆ, ಆಲ್ ಬ್ಲಾಕ್ ಅವೆ.
ಆಲೋ ಬ್ಲ್ಯಾಕ್. ಹಾ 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 ಹಾ
ಇದು ಹದಿನಾರು ತಿಂಗಳು ಫಲ, ಇದು ಹದಿನಾರು ತಿಂಗಳು. ಅದು ಇದು ಸೇಮು,
ಹಾ ಹಾ
ಇದು ಅದು ಸೇಮು. ಇದು ಒಂದು ಸ್ವಲ್ಪ ಹಾಲು ಇಳ್ಕೊಂಬಿಟ್ಟಿತ್ತು ಅಂದ್ಬಿಟ್ಟು ಫುಡ್ ಕಮ್ಮಿ ಮಾಡಿದ್ದೀವಿ, ಅದಕ್ಕೋಸ್ಕರ ಹಿಂಗೆ ಲಾಸ್ ಆಗೈತೆ.
ಹ್ಮ್ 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 ಹ್ಮ್
ಹದಿನಾರು ತಿಂಗಳು ಎರಡು ಅದು.
ಈಗ ಟೋಟಲ್ ಕರ ಮತ್ತೆ ಹಸಗಳೆಲ್ಲ ಟೋಟಲ್ ಎಷ್ಟಿದೆ ಸರ್ ನಿಮ್ಮ ಹತ್ರ?
ಈಗ ಹದಿನಾರು ಹದಿನೇಳು ಇದೆ, ಹದಿನೇಳು ಇದೆ.
ಹದಿನೇಳು. ಹದಿನೇಳು ಮೇಂಟೈನ್ ಮಾಡಕ್ಕೆ ನಿಮ್ಗೇನು ಯಾವತ್ತೂ ಸ್ಟ್ರಗಲ್ ಅಂತ ಅನ್ಸಿಲ್ಲ?
ನಮ್ಗೇನಂತ ಹಿಂಸೇನಿಲ್ಲ, ಆರಾಮ್ ನಾವು ಒಬ್ಬರೇ ಇದ್ರು ಮಾಡ್ತೀನಿ.
ಹಾ, ಆರಾಮಾಗಿ ಮಾಡ್ಬಿಡ್ಬೋದು ಅಂತ. ಹಾ, ಒಬ್ರೇ ಮೇಂಟೈನ್ ಮಾಡ್ತೀರಾ ಈಗ?
ಹಾಂ, ಒಬ್ಬರೇ ಮಾಡ್ತೀವಿ.
ಹಾ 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 ಹಾ
ಮೇವೊಂದು ಮನತ ಇದ್ಬಿಟ್ರೆ ಒಬ್ಬರೇ ಮಾಡ್ಕೋತೀವಿ.
ಹಾ ಬಟ್ ಮೇಯ್ನ್ ಹಸ ಮಾಡಿದ್ರೆ ಮೇ ಮೇವಿರ್ಬೇಕು, ಸೈಲೇಜ್ ಮಾಡಿ ಸ್ಟೋರೇಜ್ ಇರ್ಬೇಕು.
ಮೇವು ಇರಲೇಬೇಕು, ಸೈಲೇಜ್ ಮೇವು ಇದ್ರೆ ಸಾಕು.
ಹಾ
ಹದಿನಾರು ಹಸಿಗೆ ಹಾಲು ಕರ್ದ್ಬಿಟ್ಟು ಮೇವು ಹಾಕ್ಕೊಂಡು ಹಾಲು ಕರ್ಕೋಬೋದು.
ಹಾ ಅಂದ್ರೆ ಮಿಷಿನ್ ಅಲ್ಲಿ ಹಾಲ್ ಕರಿಯೋದ್ರಿಂದ ಏನ್ ನಿಮ್ಗೆಲ್ಲ ಟೆನ್ಷನ್ ಅಂತ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಮಿಷಿನಲ್ಲೇ ಕರಿತೀವಿ.
ಕೈಲಿ ಕರಿಯೋದಾದ್ರೆ ಪ್ರಾಬ್ಲಮ್ ಆಗೋದು.
ಕೈಲಿ ಕರಿಯೋದಾದ್ರೂ ಪ್ರಾಬ್ಲಮ್ ಆಗುತ್ತೆ, ಒಬ್ಬರು ಕರಿಯೋಕ್ಕಾಗಲ್ಲ, ಇಬ್ಬರಲ್ಲಿ ಇರ್ಬೇಕು.
ಹಾ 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 ಹ್ಮ್ ಹ್ಮ್ ಹ್ಮ್.